ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ G P S T ಆರ್ಗೆ ಸಂಬಂಧಪಟ್ಟ ಹಾಗೆ ಪೇಪರ್ ಟು ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನಿದೆ, ಸೋಷಿಯಲ್ ಸ್ಟಡಿ, ಸಮಾಜ ವಿಜ್ಞಾನಕ್ಕೆ ಏನೆಲ್ಲ ಪಠ್ಯಕ್ರಮ ಇದೆ, ಏನೆಲ್ಲ Syllabus ಇದೆ, ಮತ್ತು ಒಂದಷ್ಟು Model Question Papers, ಮಾದರಿ ಪ್ರಶ್ನೆ ಪ್ರ ಪತ್ರಿಕೆಗಳನ್ನು ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋದೇ, ಪಠ್ಯಕ್ರಮವನ್ನು ಬೇಗ ಬೇಗ ನಾನು ಹೇಳ್ಕೊಂಡು ಹೋಗ್ತೀನಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ Model Question Paper ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ವಲ್ಪ ಟಫ್ ಕ್ವೆಶನ್ಸ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ ಇತಿಹಾಸ ಅಂತ ಬಂದಾಗ ನಾವು ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಇತಿಹಾಸದ ಆಧಾರಗಳಾಗಿರ್ಬೋದು. ಅದರಲ್ಲಿ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯ ಬರುತ್ತೆ, ಪುರಾತತ್ವ ಶಾಸ್ತ್ರ ಮತ್ತು ಶಾಸನಗಳು ಬರುವಂಥದ್ದು, ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಹಾಗೆಯೇ ಉಪಾಖ್ಯಾನಗಳು ಅಂತ ಹೇಳಿದ್ರೆ ಐತಿಹ್ಯಗಳು, ಇದೆಲ್ಲವ ಇದೆಲ್ಲವನ್ನ ಈ ಒಂದು ಪಾಠದಲ್ಲಿ ನಾವು ನೋಡ್ತೀವಿ. ನೆಕ್ಸ್ಟು ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪೂರ್ವ ಐತಿಹಾಸಿಕ ಕಾಲ ಆಗಿರ್ಬೋದು, ಅಂದರೆ ಹಳೆ ಶಿಲಾಯುಗದ ಬಗ್ಗೆ ಮತ್ತು ಸೂಕ್ಷ್ಮ ಶಿಲಾಯುಗ, ನವಶಿಲಾಯುಗ ಮತ್ತು ಲೋಹ ಲೋಹಯುಗ ಯಾವ ರೀತಿಯಾಗಿತ್ತು ಅನ್ನೋದು. ಇನ್ನು ಭಾರತದ ಪ್ರಾಚೀನ ನಾಗರಿಕತೆಗಳು, ಯಾವೆಲ್ಲ ನಾಗರಿಕತೆಗಳಿದ್ವು, ಹರಪ್ಪ ನಾಗರಿಕತೆ ಆಗಿರ್ಬೋದು, ನಂತರ ವೇದಗಳ ಕಾಲದ ನಾಗರಿಕತೆ ಆಗಿರ್ಬೋದು, ವೇದಗಳ ಕಾಲ ಆಗಿರ್ಬೋದು, ಇದೆಲ್ಲವೂ ಕೂಡ ಈ ಲೆಸನಲ್ಲಿ ಬರುವಂಥದ್ದು. ಇವಾಗ ನಾನು ಹೇಳ್ತಾ ಇರೋದೆಲ್ಲ ಕಂಪ್ಲೀಟಾಗಿ ಹಿಸ್ಟ್ರಿ ಆಗಿರುತ್ತೆ, ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಭಾರತ ಮತ್ತು ಹೊರಗಿನ ಪ್ರಪಂಚ ಜಗ್ ಆಮೇಲೆ ಭಾರತದಲ್ಲಿ ಹೊಸ ಮತಗಳ ಒಂದು ಉದಯ ಏನೇನಾಯಿತು, ಹೊಸ ಮತಗಳು, ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಅವರ ಒಂದು ಬೋಧನೆಗಳಾಗಿರ್ಬೋದು, ತತ್ವಗಳಾಗಿರ್ಬೋದು. ಸೊ ಇದರ ಬಗ್ಗೆ ನಾವು ಇದರಲ್ಲಿ ತಿಳ್ಕೊತಾ ಹೋಗ್ತೀವಿ. ಇನ್ನು ಭಾರತ ಮತ್ತು ಪ್ರಪಂಚ ಅಂತ ಬಂದಾಗ ಯುರೋಪಿಯನ್ನರ ಒಂದು ಆಗಮನ ಆಗಿರಬಹುದು, ಪುನರುಜ್ಜೀವನ, ಮಾನವತಾವಾದ, ಅವರ ಒಂದು ಕಲೆ ಮತ್ತು ವಾಸ್ತುಶಿಲ್ಪ ಹೇಗಿತ್ತು, ಸೈನ್ಸ್ ಹೇಗಿತ್ತು, ಆಮೇಲೆ ಸುಧಾರಣೆಗಳು, ಅವರು ಮಾಡಿರುವಂತಹ ಸುಧಾರಣೆಗಳಾಗಿರ್ಬೋದು, ಭೌಗೋಳಿಕ ಅನ್ವೇಷಣೆಗಳು, ಇದೆಲ್ಲ ಈ ಲೆಸನಲ್ಲಿ ಬರುವಂಥದ್ದು. ನೆಕ್ಸ್ಟು ಇನ್ನು ಭಾರತದಲ್ಲಿ ಯುರೋಪಿಯನ್ನರು, ಯಾರೆಲ್ಲ ಯುರೋಪಿಯನ್ನರು ಬಂದರು, ಪೋರ್ಚುಗೀಸರಾಗಿರ್ಬೋದು, ಡಚ್ಚರಾಗಿರ್ಬೋದು, ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿಯವರಾಗಿರ್ಬೋದು, ಹಾಗೆಯೇ French East India Company. So ಇದು ಈ ಲೆಸನಲ್ಲಿ ಬರುವಂಥದ್ದು. ಇನ್ನು ಗ್ರೀ ಗ್ರೀಕರ ಒಂದು ಆಕ್ರಮಣ ಆಗಿರ್ಬೋದು, ಪ್ರಮುಖ ಸಾಮ್ರಾಜ್ಯಗಳು, ಯಾವ್ಯಾವ ಸಾಮ್ರಾಜ್ಯಗಳು ಭಾರತ ದೇಶವನ್ನು ಆಳ್ವಿಕೆ ಮಾಡಿದ್ವು, ಗುಪ್ತರಾಗಿರ್ಬೋದು, ವರ್ಧನರು, ಚೋಳರು, ಶಾತವಾಹನರಾಗಿರ್ಬೋದು, ಹಾಗೆಯೇ ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ಕಂಚಿ ಪಲ್ಲವರು, ರಾಷ್ಟ್ರಕೂಟರು, ಇವರೆಲ್ಲರೂ ಏನು ಭಾರತವನ್ನು ಆಳ್ವಿಕೆ ಮಾಡಿದಂತಹ ಮನೆತನಗಳಾಗಿರುತ್ತೆ. ಇನ್ನು ಭಾರತದ ಧಾರ್ಮಿಕ ಸುಧಾರು ಸುಧಾರಕರು, ಭಕ್ತಿ ಚಳುವಳಿ ಆಗಿರ್ಬೋದು. ಕ ಭಕ್ತಿ ಚಳುವಳಿ ಅಂತ ಬಂದಾಗ ಕಬೀರರಾಗಿರ್ಬೋದು, ಚೈತನ್ಯರು, ತುಳಸಿದಾಸರು, ಆಮೇಲೆ ರಮಾನಂದರು, ಗುರುನಾನಕ್, ಮೀರಾಬಾಯಿ ಮತ್ತು ಸೂಫಿ ಸಂತರು, ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ ತಿಳಿಸ್ಕೊಡುವಂಥದ್ದು ಈ ಒಂದು ಲೆಸನ್ನು. ಹಾಗೆಯೇ ಮಧ್ಯಯುಗದಲ್ಲಿ ಯುರೋಪ್, ಈ ಒಂದು ಲೆಸನಲ್ಲಿ ನಾವು ಊಳಿಗಮಾನ್ಯ ಪದ್ಧತಿ ಮತ್ತು ಅದರ ಒಂದು ಅನುಕೂಲ ಆಗಿರ್ಬೋದು, ಅನಾನುಕೂಲ, ದೋಷಗಳಾಗಿರ್ಬೋದು, ಇನ್ನು ಈ ಒಂದು ಪದ್ಧತಿಯ ಅವನತಿ ಹೇಗಾಯಿತು, ಆಮೇಲೆ ಆಧುನಿಕ you Europe ಅಂತಂದರೆ ಪುನರುಜ್ಜೀವನ ಅಥವಾ ನವೋದಯ ಕಾಲ ಅಂತ ಹೇಳಿ ಕರಿತೀವಿ. ಸೊ ಆ ಅಷ್ಟು ಟಾಪಿಕ್ಸ್ನ ಈ ಒಂದು ಲೆಸನ್ ಕವರ್ ಮಾಡಿರುವಂಥದ್ದು. ನೆಕ್ಸ್ಟು ಕ್ರಾಂತಿಗಳು ಮತ್ತು ರಾಷ್ಟ್ರಗಳ ಉದಯ ಅಂತ ಬಂದಾಗ ಅಲ್ಲಿ ಅಮೆರಿಕನ್ ಸ್ವಾತಂತ್ರ್ಯ ಸಂಗ್ರಾಮ ಆಗಿರ್ಬೋದು, ಫ್ರೆಂಚ್ ಕ್ರಾಂತಿ ಆಗಿರ್ಬೋದು, ಹಾಗೆ ಇಟಲಿ ಮತ್ತು ಜರ್ಮನಿ ಏಕೀಕರಣ ಆಗಿರ್ಬೋದು, ಇದೆಲ್ಲ ಬಹಳ ಬ್ಯೂಟಿಫುಲ್ ಆಗಿರುವಂಥ ಒಂದು ಲೆಸನ್ಸು. ನೆಕ್ಸ್ಟು ಕ್ರಿಸ್ತಶಕ ಒಂಬತ್ತರಿಂದ ಆರನೇ ಶತಮಾನದವರೆಗಿನ ಭಾರತ ಅಂತ ಬಂದಾಗ ಇದರಲ್ಲಿ ರಜಪೂತರ ಒಂದು ಉದಯ ಆಗಿರ್ಬೋದು, ರಜಪೂತರ ಬಗ್ಗೆ ತಿಳಿಸ್ಕೊಡುತ್ತೆ. ಮೊಹಮ್ಮದ್ ಗಜ್ನಿ, ಮೊಹಮ್ಮದ್ ಘೋರಿ ಆಗಿರ್ಬೋದು, ದೆಹಲಿ ಸುಲ್ತಾನರು, ಅಲ್ಲಿ ಇದ್ದಂತಹ ಕೆಲವೊಂದು ಮನೆತನಗಳಾಗಿರ್ಬೋದು, ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್, ಲೋಧಿ ವಂಶ, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡುವಂಥದ್ದು. ಇನ್ನು ನೆಕ್ಸ್ಟು ವಿಜಯನಗರ ಸಾಮ್ರಾಜ್ಯ, ಇದ್ರ ಬಗ್ಗೆ ಗೊತ್ತೇ ಇದೆ. ನಾಲ್ಕು ಮನೆತನಗಳು ಬರುತ್ತೆ, ಸಂಗಮ, ಸಾಳುವ, ತುಳುವ ಮತ್ತು ಅರವಿಡು. ಅವರ ಒಂದು ಕೊಡುಗೆಗಳು, ಆಡಳಿತ ಮತ್ತು ಕಲೆ ಮತ್ತು ವಾಸ್ತುಶಿಲ್ಪ. ಇನ್ನು ನೆಕ್ಸ್ಟು ಮೊಹಮ್ಮದ್ ಬಹಮನಿ ರಾಜ್ಯ. ಬಹಮನಿ ರಾಜ್ಯ ಅಂತ ಬಂದಾಗ ಮೊಹಮ್ಮದ್ ಗವಾನ್ ಬರ್ತಾನೆ, ಹೊಸ ಸಾಮ್ರಾಜ್ಯಗಳ ಒಂದು ಉದಯ ಆಗುತ್ತೆ. ಬಹಮನಿ ರಾಜ್ಯದ ಅವನತಿ ಹೇಗಾಯಿತು ಮತ್ತು ಅವರ ಒಂದು ಆಡಳಿತ, ಕಲೆ, ವಾಸ್ತುಶಿಲ್ಪ, ಸಾಮಾಜಿಕ ವ್ಯವಸ್ಥೆ, ಸೈನಿಕ ಸುಧಾರಣೆಗಳು, ಇದಿಷ್ಟು ಈ ಒಂದು ಲೆಸನಲ್ಲಿ ಬರುತ್ತೆ. ಇನ್ನು ಮೊಘಲ್ ಸಾಮ್ರಾಜ್ಯ ಆಗಿರ್ಬೋದು, ಮರಾಠರಾಗಿರ್ಬೋದು, ಅದ್ರ ಜೊತೆಗೆ ಆಂಗ್ಲರ ಒಂದು ಉದಯ ಆಗಿರ್ಬೋದು, ಒಡೆಯರ್ ಆಳ್ವಿಕೆ, ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಬರ್ತಾರೆ, ಆಂಗ್ಲೋ ಮೈಸೂರು ಯುದ್ಧಗಳಾಗತ್ತೆ, ಅವರ ಒಂದು ಆಡಳಿತ ಹೇಗಿತ್ತು, ಕಲೆ ಮಸ್ತು ಮತ್ತೆ ವಾಸ್ತುಶಿಲ್ಪ, ಇನ್ನು ಸಾಮಾಜಿಕ ವ್ಯವಸ್ಥೆ, ಸೈನಿಕ ಸುಧಾರಣೆಗಳು, ಇದಿಷ್ಟು ಬರುತ್ತೆ. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆ ಹೇಗಾಯಿತು, ಹಾಗೆ ಕರ್ನಾಟಕದ ಒಂದು ಸಾಮಾಜಿಕ ಆರ್ಥಿಕ ಬೆಳವಣಿಗೆಗಳಾಗಿರ್ಬೋದು, ಬ್ರಿಟಿಷ್ ಆಳ್ವಿಕೆಯಲ್ಲಿನ ಸುಧಾರಣೆಗಳಾಗಿರ್ಬೋದು, ಇನ್ನು ರಾಷ್ಟ್ರೀಯ ಬೆಳವಣಿಗೆ ಅಂತ ಬಂದಾಗ ಸಾಮಾಜಿಕ ಸುಧಾರಣೆಗಳು, ಅಲ್ಲಿ ಬ್ರಹ್ಮ ಸಮಾಜ ಸ್ಥಾಪನೆ ಆಗುತ್ತೆ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ ಬರುತ್ತೆ, ಅದರ ಜೊತೆಗೆ ಅಲಿಗಢ ಚಳುವಳಿ, ಇದೆಲ್ಲವೂ ಕೂಡ ಈ ಒಂದು ಲೆಸನಲ್ಲಿ ಬರುತ್ತೆ. ಜೊತೆಗೆ ರಾಷ್ಟ್ರೀಯತೆಯ ಬೆಳವಣಿಗೆ ಆಗಿರ್ಬೋದು, ಹಾಗೆಯೇ ಗಾಂಧಿ ಮತ್ತು ಅವರ ಒಂದು ಪ್ರಯೋಗಗಳಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್ ಮತ್ತು ಸುಧಾರಣೆಗಳು, ಸಮಾಜವಾದಿಗಳು, ಭಾರತ ಬಿಟ್ಟು ತೊಲಗಿ ಚಳುವಳಿ ಆಗಿರ್ಬೋದು, ಭಾರತದ ಸ್ವಾತಂತ್ರ್ಯ ವಿಭಜನೆ ಆಗಿರ್ಬೋದು, ಸ್ವಾತಂತ್ರ್ಯ ನಂತರದ ಒಂದು ಭಾರತ ಹೇಗಿತ್ತು ಅನ್ನೋದು. ಇನ್ನು ಇಪ್ಪತ್ತನೇ ಶತಮಾನದ ರಾಜಕೀಯ ಆಯಾಮ ಅಂದರೆ ಇದರಲ್ಲಿ ರಷ್ಯಾ ಕ್ರಾಂತಿ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಮತ್ತು ಅದರ ಒಂದು ಎಫೆಕ್ಟ್ಸ್, ಪರಿಣಾಮ ಏನಾಯಿತು, ಸರ್ವಾಧಿಕಾರಿಗಳ ಒಂದು ಉದಯ ಆಗಿರಬಹುದು, ಶೀತಲ ಸಮರ ಮತ್ತು ಚೈನಾ ಕ್ರಾಂತಿ, ಯು ಎಸ್ ಎ ಉದಯ, ಸೊ ಇದೆಲ್ಲವೂ ಈ ಒಂದು ಲೆಸನ್ನಲ್ಲಿ ಬರುತ್ತೆ. ಜೊತೆಗೆ ನಮ್ಮ ಒಂದು ಕರ್ನಾಟಕ, ಕರ್ನಾಟಕದ ಒಂದು ಆಡಳಿತ ವಿಭಾಗಗಳು ಯಾವ್ಯಾವುದು, ಮತ್ತು ನಾಯಕರು ಬರ್ತಾರೆ, ಪಾಳೆಗಾರರು ಮತ್ತು ನಾಡಪ್ರಭುಗಳಾಗಿರ್ಬೋದು, ಇವ್ರುಗಳ ಬಗ್ಗೆ, ಮತ್ತು ಮೈಸೂರಿನ ಒಡೆಯರು ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತ ಏಳರ ತನಕ ಏನೇನಾಯಿತು ಅದೆಲ್ಲವೂ ಕೂಡ ಸಾವಿರದ ಒಂಬೈನೂರ ನಲವತ್ತ ಏಳು ಆಯಿತಾ. ಆಮೇಲೆ ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳು. ಸೊ ಇದಿಷ್ಟು ಕಂಪ್ಲೀಟ್ ಆಗಿ ಹಿಸ್ಟ್ರಿಯಲ್ಲಿ ಬರ್ತಕ್ಕಂತಹ ಒಂದು ಲೆಸನ್ಸ್ ಆಗಿರುತ್ತೆ. ನೆಕ್ಸ್ಟು ಪೌರ ಪೌರನೀತಿ ಅಥವಾ ರಾಜ್ಯಶಾಸ್ತ್ರ ಅಂತ ಬಂದಾಗ ನಮ್ಮ ಸಂವಿಧಾನದ ಬಗ್ಗೆ ಕಂಪ್ಲೀಟ್ ಆಗಿರುತ್ತೆ. ನಮ್ಮ ಸರ್ಕಾರ ಬರುತ್ತೆ. ಸರ್ಕಾರ ಅಂತಂದರೆ ಸರ್ಕಾರದ ಅಂಗಗಳು ಯಾವ್ಯಾವುದು, ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗ, ಕೇಂದ್ರ ಮತ್ತು ರಾಜ್ಯ ಅಂತ ಬಂದಾಗ ಅಧಿಕಾರಗಳು ಮತ್ತು ಅವರ ಒಂದು ಕಾರ್ಯಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ನಮ್ಮ ರಕ್ಷಣಾ ಪಡೆಗಳು ಯಾವ್ಯಾವ ಯಾವ್ಯಾವ್ದಿದಾವೆ ರಕ್ಷಣಾ ಪಡೆಗಳು, ಭೂದಳ ಆಗಿರ್ಬೋದು, ನೌಕಾದಳ ಆಗಿರ್ಬೋದು, ವಾಯುದಳ, ಬಿ ಎಸ್ ಎಫ್ ಬಗ್ಗೆ, ಆಮೇಲೆ ಗೃಹ ರಕ್ಷಕ ದಳ, ಕರಾವಳಿ ಕಾಲುವೆ ಪಡೆ ಆಗಿರ್ಬೋದು, N C C, Red Cross, ಇದೆಲ್ಲವೂ ಕೂಡ ಏನು ರಕ್ಷಣಾ ಪಡೆಗಳು ಅಂತ ಹೇಳ್ತೀವಿ. ಸೊ ಇದರ ಬಗ್ಗೆ ನಮಗೆ ಜ್ಞಾನ ಇರಬೇಕಾಗುತ್ತೆ. ಇನ್ನು ರಾಷ್ಟ್ರೀಯ ಭಾವೈಕ್ಯತೆ ಆಗಿರ್ಬೋದು, ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳು ಮತ್ತು ಪರಿಹಾರಗಳು, ಅದ್ರ ಜೊತೆಗೆ ಭಾರತ ಮತ್ತು ನಮ್ಮ ನೆರೆಹೊರೆಯ ರಾಷ್ಟ್ರಗಳ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ವಿಶ್ವಸಂಸ್ಥೆ, ಅದರ ಒಂದು ಅಂಗಗಳು ಯಾವ್ಯಾವುದು, ಸಾರ್ಕ್ನ ಬಗ್ಗೆ, ಇದೆಲ್ಲವೂ ಕೂಡ ಈ ಒಂದು ಲೆಸನಲ್ಲಿ ಬರುತ್ತೆ. ಜೊತೆಗೆ ಮಾನವ ಸಂಪನ್ಮೂಲಗಳಾಗಿರ್ಬೋದು, ಜನಸಂಖ್ಯೆ ಆಗಿರ್ಬೋದು, ಅದರ ಒಂದು ಪರಿಣಾಮಗಳೇನಾಯಿತು, ಬಡತನ, ಲಿಂಗ, ಧರ್ಮ ಮತ್ತು ಜಾತಿ ವ್ಯವಸ್ಥೆ, ಮಾನವ ಸಂಪನ್ಮೂಲಗಳು, ಅದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಮಾನವ ಹಕ್ಕುಗಳು ಮತ್ತು ಸಾಂವಿಧಾನಿಕ ತಿದ್ದುಪಡಿಗಳು ಯಾವ್ಯಾವುದು, ಗ್ರಾಮೀಣ ಅಭಿವೃದ್ಧಿ, ನಾಗರಿಕರು ಮತ್ತು ಪೌರತ್ವ, ಪ್ರಜಾಪ್ರಭುತ್ವ ಮತ್ತು ಸ್ಥಳೀಯ ಸಂ ಸ್ವಯಂ ಸರ್ಕಾರ. ಸೊ ಇದಿಷ್ಟು ಏನು ಯಾವುದ್ರಲ್ಲಿ ಬರುತ್ತೆ, ರಾಜ್ಯಶಾಸ್ತ್ರದಲ್ಲಿ ಬರುವಂಥದ್ದು. ಇನ್ನು ಭೂಗೋಳಶಾಸ್ತ್ರ ಅಂತ ಬಂದಾಗ ಸೌರವ್ಯೂಹ ಆಗಿರ್ಬೋದು, ಹಾಗೆಯೇ ಭಾರತ ನಮ್ಮ ದೇಶ ಆಗಿರ್ಬೋದು, ಅದರಲ್ಲಿ ಲಕ್ಷಣಗಳು, ಋತುಗಳು, ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಕೆಲವೊಂದು ಮಣ್ಣುಗಳ ಬಗ್ಗೆ, ಆಮೇಲೆ ಮಣ್ಣಿನ ವಿಧ ಆಗಿರ್ಬೋದು, ಕಾರಣ ಮತ್ತು ಪರಿಣಾಮಗಳು, ಇದೆಲ್ಲ ಬರುತ್ತೆ. ಇನ್ನು ಭಾರತದ ಒಂದು ಕಾಡುಗಳು, ಯಾವ್ಯಾವ ಕಾಡುಗಳು, ಕಾಡಿನ ಸಂರಕ್ಷಣೆ ಹೇಗೆ, ಜಲ ಸಂಪನ್ಮೂಲಗಳು ಮತ್ತು ಭೂ ಬಳಕೆಯ ಒಂದು ಮಾದರಿ ಆಗಿರ್ಬೋದು, ಖನಿಜ ಸ ಶಕ್ತಿಗಳಾಗಿರ್ಬೋದು, ಆಮೇಲೆ ಪ್ರಮುಖ ಕೈಗಾರಿಕೆಗಳಾಗಿರ್ಬೋದು, ಪ್ರಕೃತಿ ವಿಕೋಪಗಳು ಏನಕ್ಕಾದವು, ಅದಕ್ಕೆ ಕಾರಣ ಏನು, ಅದರ ಒಂದು ಪರಿಣಾಮ ಏನು, ಮತ್ತು ನಾವು ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಳ್ಬೇಕು, ಇದಿಷ್ಟು. ಇನ್ನು ನಮ್ಮ ರಾಜ್ಯ ಕರ್ನಾಟಕ ಅಂತ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದ ಒಂದು ಸ್ಥಾನ, ವಿಸ್ತೀರ್ಣ ಆಗಿರ್ಬೋದು, ಭೌಗೋಳಿಕ ವಿಭಾಗಗಳಾಗಿರ್ಬೋದು, ಹವಾಮಾನ ಆಗಿರಬಹುದು, ಮಣ್ಣಿನ ವಿಧಗಳೇನೇನಿದ್ದಾವೆ, ಮತ್ತು ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗ, ಇದೆಲ್ಲವೂ ಕೂಡ ಬರುವಂಥದ್ದು. ಇನ್ನು ಕರ್ನಾಟಕದ ಒಂದು ಸಂಪನ್ಮೂಲಗಳು ಅಂತ ಬಂದಾಗ ಜಲ ಸಂಪನ್ಮೂಲ, ಭೂ ಸಂಪನ್ಮೂಲ, ಖನಿಜ ಸಂಪನ್ಮೂಲಗಳು, ಇದ್ರ ಬಗ್ಗೆ ತಿಳ್ಕೊಬೇಕು. ನೆಕ್ಸ್ಟ್ ಸಾರಿಗೆ ವ್ಯವಸ್ಥೆ, ಕರ್ನಾಟಕದ ಕೈಗಾರಿಕೆಗಳು, ಹಾಗೆಯೇ ಪ್ರವಾಸ ಕೇಂದ್ರಗಳು. ಸಾರಿಗೆ ವ್ಯವಸ್ಥೆ ಅಂತ ಬಂದಾಗ ರಸ್ತೆ ಸಾರಿಗೆ, ರೈಲು ಸಾರಿಗೆ, ವಾಯು ಸಾರಿಗೆ ಮತ್ತು ಜಲ ಸಾರಿಗೆ, ಇದಿಷ್ಟು ಬರುತ್ತೆ. ಇದಿಷ್ಟು ಏನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಬಿಸ್ನೆಸ್ ಸ್ಟಡೀಸ್ ಅಂತ ಬಂದಾಗ ವಾಣಿಜ್ಯದ ವಿಕಸನ ಮತ್ತು ಬೆಳವಣಿಗೆ ಅಂತ ಬರುತ್ತೆ ಒಂದು ಚಾಪ್ಟರು. ಸೊ ಬಿಸ್ನೆಸ್ ಸ್ಟಡೀಸು ಸ್ವಲ್ಪ ಲೆಸನ್ ಇರೋದ್ರಿಂದ ನಾವು ಬೇಗ ನಾವು ಅದನ್ನು ಅರ್ಥ ಮಾಡ್ಕೊಂಡು ಓದ್ಕೋಬೋದು. ಇನ್ನು ವ್ಯವಹಾರ ಆಗಿರ್ಬೋದು, ಹಾಗೆಯೇ ಮಾರುಕಟ್ಟೆ ನಿರ್ವಹಣೆ ಆಗಿರ್ಬೋದು, ವ್ಯಾಪಾರ ಸಂಘಟನೆಯ ವಿಧಗಳಾಗಿರ್ಬೋದು, ವ್ಯವಹಾರದ ಒಂದು ನಿರ್ವಹಣೆ, ಬಿಸ್ನೆಸ್ ಮ್ಯಾನೇಜ್ಮೆಂಟು, ಆಮೇಲೆ ಬ್ಯಾಂಕಿಂಗ್ ವ್ಯವಹಾರಗಳಾಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು, ವ್ಯಾಪಾರದ ಜಾಗತೀಕರಣ, ಇದಿಷ್ಟು ಲೆಸನ್ಸ್ ಏನೋ ಎಂದ್ರಲ್ಲಿ ಬರುತ್ತೆ, ಬಿಸ್ನೆಸ್ ಸ್ಟಡೀಸ್ ಅಥವಾ ವ್ಯವಹಾರ ಅಧ್ಯಯನದಲ್ಲಿ ಬರುವಂಥದ್ದು. ನೆಕ್ಸ್ಟು ಎಕನಾಮಿಕ್ಸ್ ಅಂತ ಬಂದಾಗ ಇದರಲ್ಲೂ ಕೂಡ ನಮಗೆ ಏಳರಿಂದ ಎಂಟು ಲೆಸನ್ ನಮಗೆ ಸಿಗುತ್ತೆ ಅಷ್ಟೇ. ಸೊ ಅರ್ಥಶಾಸ್ತ್ರದ ಒಂದು ಪರಿಚಯ ಆಗಿರ್ಬೋದು, ಹಾಗೆಯೇ ಆರ್ಥಿಕತೆಯ ಅರ್ಥ ಮತ್ತು ವಿಧಗಳು ಏನೇನೆಲ್ಲ ಇದ್ದಾವೆ, ಆಮೇಲೆ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಆಗಿರಬಹುದು, ಜೊತೆಗೆ ಕೃಷಿ ಸಂಕಷ್ಟಗಳು ಏನು ಕಾರಣಗಳು ಮತ್ತು ಅವುಗಳಿಗೆ ಇರುವಂತಹ ಒಂದು ಪರಿಹಾರ ಕ್ರಮಗಳಾಗಿರ್ಬೋದು, ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣದ ಸಂದರ್ಭದಲ್ಲಿ ಆರ್ಥಿಕ ಬೆಳವಣಿಗೆ, ಸರ್ಕಾರದ ಒಂದು ಆರ್ಥಿಕ ಅಭಿವೃದ್ಧಿಗಾಗಿ ಪ್ರಸ್ತುತ ಕಾರ್ಯಕ್ರಮಗಳು ಏನೇನು ಕೈಗೊಂಡಿದ್ದಾರೆ ಅನ್ನೋದು, ಜೊತೆಗೆ ಆರ್ಥಿಕ ಅಭಿವೃದ್ಧಿ ಮತ್ತು ಹಣ ಮತ್ತು ಸಾಲ ಆಗಿರ್ಬೋದು, ಸಾರ್ವಜನಿಕ ಹಣಕಾಸು ಮತ್ತು ಆವ್ಯಯ, ಇದಿಷ್ಟೇ ಬರುವಂಥದ್ದು ನಿಮಗೆ. ಇದಿಷ್ಟರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು. ಆ್ಯಂಡ್ ಜ ಸಮಾಜಶಾಸ್ತ್ರ ಅಂತ ಬಂದಾಗ ಸಮಾಜಶಾಸ್ತ್ರದ ಪರಿಚಯ ಆಗಿರ್ಬೋದು, ಜೊತೆಗೆ ಸಂಸ್ಕೃತಿ ಮತ್ತು ಸಂಸ್ಕೃತಿ ಅಂದರೆ ಏನು, ವ್ಯಾಖ್ಯಾನಗಳು, ಲಕ್ಷಣಗಳು ಇದು ಬರುತ್ತೆ. ಸಾಮಾಜಿಕ ಸಂಸ್ಥೆಗಳು, ಸಮಾಜದ ವಿಧಗಳು, ಸಾಮಾಜೀಕರಣ ಆಗಿರ್ಬೋದು, ಸಾಮಾಜಿಕ ಬದಲಾವಣೆ ಆಗಿರ್ಬೋದು, ಸಮುದಾಯ, ಹಾಗೆಯೇ ದುಡಿಮೆ ಮತ್ತು ಆರ್ಥಿಕ ಜೀವನ, ಸಾಮೂಹಿಕ ನಡವಳಿಕೆ ಮತ್ತು ಪ್ರತಿಭಟನೆಗಳಾಗಿರ್ಬೋದು, ಸಾಮಾಜಿಕ ಸಮಸ್ಯೆಗಳು ಏನೇನು ಬರುತ್ತೆ, ಬಾಲಕಾರ್ಮಿಕರು, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ವರದಕ್ಷಿಣೆ ಕಿರುಕುಳ ಸಮಸ್ಯೆ ಆಗಿರ್ಬೋದು, ಹೆಣ್ಣು ಭ್ರೂಣ ಹತ್ಯೆ ಆಗಿರ್ಬೋದು, ಹೆಣ್ಣು ಶಿಶು ಹತ್ಯೆ, ಅದಕ್ಕೆ ಏನು ಕಾರಣ ಮತ್ತು ಅದಕ್ಕೆ ಏನೆಲ್ಲ ಪರಿಹಾರವನ್ನು ನಾವು ತಗೊಳ್ಬೋದು. ಸೊ ಇದಿಷ್ಟು ಏನಪ್ಪ ಅಂತ ಹೇಳಿದ್ರೆ ನಿಮಗೆ G P S T R paper two social studies, ಸೋಷಿಯಲ್ಗೆ ಸಮಾಜ ವಿಜ್ಞಾನಕ್ಕೆ ಇರ್ತಕ್ಕಂತಹ ಪಠ್ಯಕ್ರಮಗಳು. ಸೊ ಇದಕ್ಕೆ ಇಲ್ಲೇ ಕೊಟ್ಟಿದ್ದಾರೆ ಪರಾಮರ್ಶನ ಗ್ರಂಥ, ಯಾವ್ಯಾವ ಬುಕ್ಸ್ನ ನಾವು ರೆಫರ್ ಮಾಡ್ಬೋದು ಅಂತ ಹೇಳಿದ್ರೆ ಕರ್ನಾಟಕ ಪಠ್ಯಪುಸ್ತಕ ಸಂಘದ ಆರರಿಂದ ಹತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ಸ್ಗಳನ್ನು ನೀವು ಓದಿದ್ರೆ ಸಾಕಾಗುತ್ತೆ. ಬೇರೆ ಬೇರೆ ಆಥರ್ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಇನ್ನು ಕರ್ನಾಟಕ ಸರ್ಕಾರ ಏನು ಸರ್ಕಾರಿ ಶಾಲೆಗಳಲ್ಲಿ ಏನು ಮಕ್ಕಳು ಓದ್ತಾ ಇದ್ದಾರೆ ಆ ಬುಕ್ಸ್ಗಳನ್ನ ಇಸ್ಕೊಂಡು ಬಂದು ನೀವು ಓದೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಸಕ್ಸಸ್ ಅನ್ನೋದನ್ನ ಕಾಣ್ತೀರಿ. ಸೊ ಇವಾಗ ಇದಕ್ಕೆ ರಿಲೇಟೆಡ್ ಆಗಿ ಪೇಪರ್ಸ್, ಕ್ವೆಶನ್ ಪೇಪರ್ ಯಾವ ರೀತಿ ಮಾಡಿದ್ದಾರೆ, ಹೇಗಿರುತ್ತೆ ಕ್ವೆಶನ್ ಪೇಪರ್ಸು ಅನ್ನೋದನ್ನ ನಾವಿವಾಗ ನೋಡ್ತಾ ಹೋಗೋಣ. ಸೊ ನೋಡಿ ಇಲ್ಲಿ G P S T R graduate primary teachers for class sixth to eighth ಅಂತ ಇದೆ ಅಲ್ವಾ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ನಾವು ನೋಡ್ತಾ ಹೋಗೋಣ ಎಷ್ಟು ಕ್ವೆಶನ್ಸ್ ಇದಾವೆ, ನಾವು ಈ ಈ ಒಂದು ವಿಡಿಯೋದಲ್ಲಿ ಎಷ್ಟು ಕ್ವೆಶನ್ಸ್ನ ಸಾಲ್ವ್ ಮಾಡೋಕ್ಕಾಗುತ್ತೆ ಅನ್ನೋದನ್ನು. ಸೊ ಡೇ ಬೈ ಡೇ ನಾವು ನೆಕ್ಸ್ಟು ನೋಡ್ತಾ ಹೋಗೋಣ, ಆಯಿತಾ. ಫಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ವಿವರಿಸಿ ಅಂತ ಇದೆ, ಆರಿಸಿ ಅಂತ ಇದೆ. ಸೊ ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ತಾರೆ, ಆ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದು ಕರೆಕ್ಟು ಯಾವುದು ರಾಂಗ್ ಅನ್ನೋದನ್ನು ನಾವು ಇಲ್ಲಿ ಹೇಳಬೇಕಾಗುತ್ತೆ, ಆಯಿತಾ. ಸೊ ಮೊದಲನೇ ಸ್ಟೇಟ್ಮೆಂಟ್ ಏನು, ಗಹಡ್ವಾಲ ಮನೆತನದ ಸ್ಥಾಪಕ ಚಂದ್ರದೇವ ಅಂತ ಕೊಟ್ಟಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ಉಪೇಂದ್ರ ಕೃಷ್ಣರಾಜ ಪರಮಾರರ ಮನೆತನವನ್ನು ಸ್ಥಾಪಿಸಿದವನು. ಮೂರನೇ ಸ್ಟೇಟ್ಮೆಂಟ್ ಮೊದಲನೇ ಮೂಲರಾಜ ಸೋಳಂಕಿಯರ ಮನೆತನದ ಸ್ಥಾಪಕ. ಹಾಗೆ ನಾಲ್ಕನೇ ಒಂದು ಆಪ್ಷನ್ ಚಂದೇಲರ ಮನೆತನದ ಸ್ಥಾಪಕ ಭೋಜ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಯಾವುದು, ಹಾಗೆಯೇ ತಪ್ಪಾಗಿರುವಂತಹ ಒಂದು ಆನ್ಸರ್ ಯಾವುದು ಅನ್ನೋದನ್ನ ಈಗ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಮೊದಲನೇದು ಏನು ಕೊಟ್ಟಿದ್ದಾರೆ, ಗಹಡ್ವಾಲ ಮನೆತನದ ಸ್ಥಾಪಕ ಚಂದ್ರದೇವ ಅಂತ ಕೊಟ್ಟಿದ್ದಾರೆ. ಹೌದು, ಗಹಡ್ವಾಲ ಮನೆತನವನ್ನ ಚಂದ್ರದೇವ ಸಾವಿರದ ಎಂಬತ್ತ ಒಂಬತ್ತರಲ್ಲಿ ಸ್ಥಾಪನೆ ಮಾಡ್ತಾನೆ. ಸೊ ಚಂದ್ರದೇವ ಇದು ಕರೆಕ್ಟ್ ಆಗಿರುತ್ತೆ ಆನ್ಸರು. ನೆಕ್ಸ್ಟು ಉಪೇಂದ್ರ ಕೃಷ್ಣರಾಜ ಪರಮಾರರ ಮನೆತನವನ್ನು ಸ್ಥಾಪಿಸಿದನು ಅಂತ ಇದೆ. ಸೊ ಉಪೇಂದ್ರ ಎಷ್ಟರಲ್ಲಿ, ಒಂಬತ್ತನೇ ಶತಮಾನದಲ್ಲಿ ಪರಮಾರರ ವಂಶವನ್ನ ಉಪೇಂದ್ರ ಕೃಷ್ಣರಾಜ ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಕರೆಕ್ಟ್ ಆದ ಆನ್ಸರು. ಇನ್ನು ಮೂರನೇ ಒಂದು ಆಪ್ಷನ್ ನೋಡಿ ಇಲ್ಲಿ, ಸೋಳಂಕಿ ಅಂದರೆ ಮೊದಲನೇ ಮೂಲರಾಜ ಸೋಳಂಕಿಯರ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ ಅನ್ನೋದು ಇಲ್ಲಿ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಇದು ಕೂಡ ಕರೆಕ್ಟ್ ಆಗಿರುತ್ತೆ, ಆಯಿತಾ. ಮೂಲರಾಜ ಅಹಮದಾಬಾದ್ ಪ್ರದೇಶದ ಅನಹಿಲಾವಾಡ್ ಪಠಾಣನ್ನ ಪಠಾಣನ್ನ ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾನೆ. ಸೊ ಹಾಗಾಗಿ ಸೋಲಂಕಿಯರ ಮನೆತನದ ಸ್ಥಾಪಕ ಮೂಲರಾಜ, ಇದು ಕೂಡ ಕರೆಕ್ಟ್. ಇನ್ನು ನಾಲ್ಕನೇ ಒಂದು ಆಪ್ಷನ್ ಇದೆ ನೋಡಿ ಇಲ್ಲಿ, ಚಂದೇಲರ ಮನೆತನದ ಸ್ಥಾಪಕ ಯಾರು, ಭೋಜ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಕರೆಕ್ಟಾ ರಾಂಗಾ ಅನ್ನೋದನ್ನ ನೋಡೋದಾದ್ರೆ ಚಂದೇಲರ ಮನೆತನದ ಸ್ಥಾಪಕ ಭೋಜ ಅನ್ನೋದು ರಾಂಗ್ ಆನ್ಸರ್ ಆಗುತ್ತೆ. Because ಚಂದೇಲರ ಚಂದೇಲ ಮನೆತನದ ಸ್ಥಾಪಕ ಬಂದು ನನ್ನುಕ ಚಂದೇಲ ಅಂತ. ಸೊ ಈ ಒಂಬತ್ತನೇ ಶತಮಾನದ ಆರಂಭದಲ್ಲಿ ಚಂದೇಲ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಎ, ಬಿ ಮತ್ತು ಸಿ ಮಾತ್ರ ಸರಿ. ನೋಡಿ ಇಲ್ಲಿ ಆಪ್ಷನ್ ಮೂರೇನಿದೆ ಅಲ್ಲ, ಎ, ಬಿ ಮತ್ತು ಸಿ ಮಾತ್ರ ಸರಿ ಅನ್ನೋದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ. ಸೊ ಮ್ಯಾಚ್ the following ಪಟ್ಟಿ ಒಂದರಲ್ಲಿ ಕೆಲವೊಂದು ಕಂದಾಯಗಳನ್ನು ಕೊಟ್ಟಿದ್ದಾರೆ, ಟ್ಯಾಕ್ಸು, ಮತ್ತು ಪಟ್ಟಿ ಎರಡರಲ್ಲಿ ಅದು ಏನೇನಕ್ಕೆ ವಿಧಿಸ್ತಾ ಇದ್ರು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ, ಆಯಿತಾ. ಸೊ ಇದನ್ನು ನಾವು ಮ್ಯಾಚ್ ಮಾಡ್ಕೋತಾ ಹೋಗಬೇಕು. ಸೊ ಫಸ್ಟ್ ನೋಡಿ ಇಲ್ಲಿ ಖರಜ್ ಅಂತ ಕೊಟ್ಟಿದ್ದಾರೆ. ಸೊ ಖರಜ್ ಅನ್ನೋದು ಯಾವ ರೀತಿಯಾದಂತಹ ಒಂದು ಟ್ಯಾಕ್ಸ್ ಅಂತ ನಾವು ಹೇಳಬೇಕಾಗುತ್ತೆ. ಖರಜ್ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಮುಸ್ಲಿಮೇತರ ಮೇಲಿನ ಭೂ ತೆರಿಗೆ ಅನ್ನೋದಿದೆಯಲ್ಲ, ಇದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಒನ್ ಅಂತ ಹಾಕೊಳ್ಳೋಣ. ಇನ್ನು ಉಷರ್ ಅಂತ ಹೇಳೋದು ಆಪ್ಷನ್ ಒಂದು ಮುಸ್ಲಿಮರ ಮೇಲಿನ ಕೃಷಿ ತೆರಿಗೆ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು ಜಕಾತ್ ಅನ್ನೋದು ಮುಸ್ಲಿಂ ಪ್ರಜೆಗಳ ಮೇಲಿನ ಆಸ್ತಿ ತೆರಿಗೆ, ಸೊ ಥರ್ಡ್ ಒನ್ನು. ಇನ್ನು ಜೆಸಿಯಾ ಅನ್ನೋದೇನಿದೆಯಲ್ಲ, ಹಿಂದೂಗಳ ಮೇಲಿನ ಧಾರ್ಮಿಕ ತೆರಿಗೆ, ಜೆಸಿಯಾ ತಲೆಗಂದಾಯ ಅಂತ ಏನು ಹೇಳ್ತೀವಿ, ಇದು ಹಿಂದೂಗಳ ಮೇಲೆ ಹಾಕ್ತಾ ಇದ್ದಂತಹ ಹಿಂದೂಗಳ ಮೇಲಿನ ಒಂದು ಧಾರ್ಮಿಕ ತೆರಿಗೆ. So two four three one ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಖರಜ್ ಅಂತ ಹೇಳಿದ್ರೆ ಆಪ್ಷನ್ ಎಗೆ ನಾಲ್ಕನೇ ಆಪ್ಷನ್. ನೋಡಿ ಇಲ್ಲಿ ಎರಡನೇ ಒಂದು ಆಪ್ಷನ್ ಇದೆ ಅಲ್ಲ, ಓಕೆ ವೆಯ್ಟ್, ಎರಡನೇ ಒಂದು ಆಪ್ಷನ್ ಸರಿಯಾದ ಆನ್ಸರ್. ಖರಜ್ಗೆ ನಾಲ್ಕನೇದು ಆಪ್ಷನ್ ಸರಿಯಾಗುತ್ತೆ, ಮುಸ್ಲಿಮೇತರ ಮೇಲಿನ ಭೂತೆರಿಗೆ. ಇನ್ನು ಉಷರ್ ಅಂತ ಹೇಳಿದ್ರೆ ಬಿ ಒನ್ ನೋಡಿ ಇಲ್ಲಿ ಒಂದು ಮುಸ್ಲಿಮರ ಮೇಲಿನ ಕೃಷಿ ತೆರಿಗೆ. ಜಕಾತ್ ಅಂತ ಹೇಳಿದ್ರೆ ಏನು ಮೂರನೇದು ಸಿ ಏನು ಆನ್ಸರ್ ಇದೆ, ಮುಸ್ಲಿಂ ಪ್ರಜೆಗಳ ಮೇಲಿನ ಆಸ್ತಿ ತೆರಿಗೆ. ಹಾಗೆಯೇ ಜೆಸಿಯಾ ಅಂತ ಹೇಳಿದ್ರೆ ಹಿಂದೂಗಳ ಮೇಲಿನ ಧಾರ್ಮಿಕ ತೆರಿಗೆ. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಮನೆತನಗಳ ಸರಿಯಾದ ಕಾಲಾನುಕ್ರಮಣಿಕೆ ಅಂತ ಇದೆ. ಇದು ವಿಜಯನಗರದ ನಾಲ್ಕು ಮನೆತನಗಳನ್ನ ಕೊಟ್ಟು ಅದರ ಒಂದು ಕಾಲಾನುಕ್ರಮಣಿಕೆ ಯಾವ್ಯಾವ ಒಂದು ಕಾಲಾವಧಿಯಲ್ಲಿ ಯಾವ್ಯಾವ ಮನೆತನಗಳು ಆಳ್ವಿಕೆ ಮಾಡಿದ್ವು ಅಂತ ಕೇಳಿರೋದು. ಸೊ ಸಾಳುವ, ತುಳುವ, ಅರವೀಡು, ಸಂಗಮ ಅಂತ ಇದೆ. ಸೊ ಇದನ್ನ ನಾವು ಏನು ಮಾಡಬೇಕು, ಆರ್ಡರ್ ವೈಸ್ ನಾವು ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇಲ್ಲಿ ಸಾಳುವ ಅಂತ ಕೊಟ್ಟಿದ್ದಾರಲ್ಲ, ಸಾಳುವ ಮನೆತನದ ಒಂದು ಆಡಳಿತದ ಕಾಲಾವಧಿ ಎಷ್ಟು ಅಂತಂದರೆ ಸಾವಿರದ ನಾನ್ನೂರ ಎಂಬತ್ತ ಆರರಿಂದ ಸಾವಿರದ ಐನೂರ ಆರು. ಸೊ ಸಾಳುವ ಮನೆತನದ ಒಂದು ಕಾಲಾವಧಿ ಆಗುತ್ತೆ. ಆ್ಯಂಡ್ ಇಲ್ಲಿ ಎರಡನೇದಾಗಿ ತುಳುವ ಅಂತ ಇದೆ. ಸೊ ತುಳುವ ಮನೆತನದ ಒಂದು ಆಳ್ವಿಕೆ ಯಾವಾಗಂದರೆ ಸಾಳುವ ಮನೆತನದ ಮನೆತನ ಬಂದ ನಂತರ ಬಂದಂಥದ್ದು ತುಳುವ ಮನೆತನ. ಸಾವಿರದ ಐನೂರ ಆರರಿಂದ ಸಾವಿರದ ಐನೂರ ಅರವತ್ತ ಐದು ಏನಿದೆ ಈ ಒಂದು ತುಳುವ ಮನೆತನದ ಆಡಳಿತದ ಅವಧಿಯಾಗಿರುತ್ತೆ. ಇನ್ನು ಅರವೀಡು ಮನೆತನ, ಸೊ ಇದು ಇದರ ಒಂದು ಕಾಲಾವಧಿ ಬಂದು ಸಾವಿರದ ಐನೂರ ಎಪ್ಪತ್ತು ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ನಲವತ್ತ ಏಳು. ಸೊ ಸಂಗಮ, ಕೊನೆಯದಾಗಿ ಸಂಗಮ, ಸಂಗಮದ ಒಂದು ಆಳ್ ಆಡಳಿತದ ಅವಧಿ ಬಂದು ಸಾವಿರದ ಮುನ್ನೂರ ಅರವತ್ತ ಸಾರಿ ಸಾವಿರದ ಮುನ್ನೂರ ಮೂವತ್ತ ಆರರಿಂದ ಸಾವಿರದ ನಾನ್ನೂರ ಎಂಬತ್ತ ಆರು. ಸೊ ಇವಾಗ ಸರಿಯಾಗಿರುವಂತಹ ಒಂದು ಆಪ್ಷನ್ನ ನೋಡಿ ಇಲ್ಲಿ ನೋಡ್ತಾ ಹೋಗೋಣ. ಆಪ್ಷನ್ ನಾಲ್ಕು ನೋಡಿ ಇಲ್ಲಿ ಡಿ ಎ ಬಿ ಸಿ ಅಂತ ಇದೆ. ಸೊ ಡಿ ಬಂದ್ಬಿಟ್ಟು ಏನು ಸಂಗಮ ಅಂತ. ಸೊ ಸಂಗಮ ಫಸ್ಟ್ ಬರುತ್ತೆ, ಅದಾದಮೇಲೆ ಸಾಳುವ ಬರುತ್ತೆ ಸಾವಿರದ ನಾನ್ನೂರ ಎಂಬತ್ತಾರರಿಂದ ಸಾವಿರದ ಐನೂರ ಆರು, ಅದಾದಮೇಲೆ ತುಳುವ ಬರುತ್ತೆ, ತುಳುವ ಮನೆತನ, ಅದಾದಮೇಲೆ ಅರವಿಡು ಮನೆತನ. So D A B C ಅನ್ನೋದು ಸರಿಯಾಗಿರುವಂತಹ ಒಂದು ಕಾಲಾನುಕ್ರಮಣಿಕೆ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಸೊ ಈ ಕೆಳಗಿನ ರಾಜರ ಆಳ್ವಿಕೆಯ ಸರಿಯಾದ ಕಾಲಾನುಕ್ರಮಣಿಕೆ ಅಂತ ಕೊಟ್ಟಿದ್ದಾರೆ. ಸೊ ಕ ರಾಜರ ಹೆಸರನ್ನು ಕೊಟ್ಟು ಅವರ ಒಂದು ಆಡಳಿತದ ಅವಧಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ನಾವು ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ, ಆಯ್ತಾ? ಸೊ ಮೊದಲನೇದಾಗಿ ಇಲ್ಲಿ ಕೆಳ ಯೂಸುಫ್ ಆದಿಲ್ ಖಾನ್ ಅಂತ ಕೊಟ್ಟಿದ್ದಾರೆ. ಸೊ ಯೂಸುಫ್ ಆದಿಲ್ ಖಾನ್ ಅಂತ ಬಂದಾಗ ಇವರ ಒಂದು ಕಾಲಾವಧಿ ಎಷ್ಟು ಬರುತ್ತೆ? ಸಾವಿರದ ನಾನೂರ ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತ ಒಂಬತ್ತರಿಂದ ಸಾವಿರದ ಐನೂರ ಹತ್ತರ ತನಕ ಇವರ ಒಂದು ಕಾಲಾವಧಿ ಬರುತ್ತೆ, ಆಯ್ತಾ? ಇಸ್ಮಾಯಿಲ್ ಆದಿಲ್ ಶಾ ಇವರ ಒಂದು ಕಾಲಾವಧಿ ಅಂತ ಹೇಳಿದ್ರೆ ಸಾವಿರದ ಐನೂರ ಹತ್ತರಿಂದ ಸಾವಿರದ ಐನೂರ ಮೂವತ್ತ ನಾಲ್ಕು, ಓಕೆನಾ? ನೆಕ್ಸ್ಟು ಒಂದನೇ ಇಬ್ರಾಹಿಂ ಆದಿಲ್ ಶಾ ಅಂತ ಬಂದಾಗ ಸಾವಿರದ ಐನೂರ ಮೂವತ್ತ ಐದರಿಂದ ಸಾವಿರದ ಐನೂರ ಐವತ್ತ ಏಳರ ತನಕ ಇವರ ಒಂದು ಕಾಲಾವಧಿ ಆಗಿರುತ್ತೆ. ಸೊ ಒಂದನೇ ಆಲಿ ಆದಿಲ್ ಶಾ ಅಂತ ಬಂದಾಗ ಸಾವಿರದ ಐನೂರ ಐವತ್ತೆಂಟರಿಂದ ಸಾವಿರದ ಐನೂರ ಎಂಬತ್ತು ಬರುತ್ತೆ. ಸೊ ಇದನ್ನು ನಾವು ಸರಿಯಾದ ಕಾಲಾನುಕ್ರಮಣಿಕೆ ಅಂತ ಬಂದಾಗ option A A B C D ಇದು ಕರೆಕ್ಟ್ ಆರ್ಡರ್ ವೈಸ್ ಇರೋದ್ರಿಂದ ಎ ಬಿ ಸಿ ಡಿ ಅಂತಲೇ ನಾವು ತಗೊಳ್ಬೇಕಾಗುತ್ತೆ. ಸೊ ಆರ್ಡರ್ ವೈಸೇ ಇದೆ, ಆಪ್ಷನ್ ಒಂದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ. ಒಂದರಲ್ಲಿ ಆಳ್ವಿಕೆಯ ಅವಧಿ ಕೊಟ್ಟು ನೆಕ್ಸ್ಟು ಪಟ್ಟಿ ಬಿ ನಲ್ಲಿ ರಾಜರ ಒಂದು ಹೆಸರು ಕೊಟ್ಟಿದ್ದಾರೆ, ಯಾವ ರಾಜರು ಯಾವ ಒಂದು ಕಾಲಾವಧಿಲಿ ಆಳ್ವಿಕೆ ಮಾಡ್ತಾ ಇದ್ರು ಅಂತ. ಸೊ ಮೊದಲನೇದಾಗಿ ಇಲ್ಲಿ ನೋಡ್ತಾ ಹೋಗೋದಿದ್ರೆ ಇದನ್ನ ನಾವೇನ್ ಮಾಡಬೇಕು, ನೆಕ್ಸ್ಟು ಸಂಕೇತಗಳ ಮುಖಾಂತರ ತಿಳಿಸ್ಬೇಕು. ಸೊ ಸಾಮಾನ್ಯ ಶಕ ಸಾವಿರದ ಆರುನೂರ ಐವತ್ತಾರರಿಂದ ಸಾವಿರದ ಆರುನೂರ ಎಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾಲಾವಧಿಯಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಪಟ್ಟಿ ಎರಡರಲ್ಲಿ ಕೊಟ್ಟಿರುವಂತಹ ಯಾವ ಒಂದು ರಾಜ ಆಳ್ವಿಕೆ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು, ಸೊ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಮೊಹಮ್ಮದ್ ಆದಿಲ್ ಶಾ, ಎರಡನೇ ಅಲಿ ಆದಿಲ್ ಶಾ, ಹಾಗೆಯೇ ಸಿಕಂದರ್ ಆದಿಲ್ ಶಾ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಆಪ್ಷನ್ ಮೂರು ಎರಡನೇ ಆದಿಲ್ ಸಾರಿ ಎರಡನೇ ಅಲಿ ಆದಿಲ್ ಶಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಸಾಮಾನ್ಯ ಶಕ ಐನೂರ ಎಂಬತ್ತರಿಂದ ಸಾವಿರದ ಆರ್ ಸಾವಿರದ ಐನೂರ ಎಂಬತ್ತರಿಂದ ಸಾವಿರದ ಆರುನೂರ ಇಪ್ಪತ್ತಾರು ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಯಾವ ರಾಜ ಈ ಒಂದು ಟೈಮಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾರೆ? ಎರಡನೇ ಇಬ್ರಾಹಿಂ ಆದಿಲ್ ಶಾ, ಆಪ್ಷನ್ ಒಂದು, ಆಯ್ತಾ? ನೆಕ್ಸ್ಟ್ ಸಾಮಾನ್ಯ ಶಕ ಸಾವಿರದ ಆರುನೂರ ಇಪ್ಪತ್ತಾರರಿಂದ ಸಾವಿರದ ಆರುನೂರ ಐವತ್ತ ಆರರ ತನಕ ಯಾವ ರಾಜ ಆಳ್ವಿಕೆ ಮಾಡ್ತಾ ಇದ್ದ ಅಂತ. ಸೊ ಆಪ್ಷನ್ ಮೂರು ಮೊಹಮ್ಮದ್ ಆದಿಲ್ ಶಾ. ಸೊ ಮೊಹಮ್ಮದ್ ಆದಿಲ್ ಶಾ. ನೆಕ್ಸ್ಟ್ ನೋಡಿಲಿ, ಸಾಮಾನ್ಯ ಶಕ ಸಾವಿರದ ಆರುನೂರ ಎಪ್ಪತ್ತೆರಡು ಸಾವಿರದ ಆರುನೂರ ಎಂಬತ್ತಾರು ಸಿಕಂದರ್ ಶಾ, ಸಿಕಂದರ್ ಆದಿಲ್ ಶಾ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ತ್ರೀ ನೋಡಿ, ಇಲ್ಲಿ ಸರಿಯಾಗಿ ಮ್ಯಾಚ್ ಆಗುವಂತಹ ಒಂದು ಆಪ್ಷನ್ ಆಗಿರುತ್ತೆ. ಸೊ ನೋಡಿ ಇಲ್ಲಿ ಎ ಏನ್ ಏನಿದೆ ಆನ್ಸರು ಆಪ್ಷನ್ ತ್ರೀ ಎರಡನೇ ಅಲಿ ಆದಿಲ್ ಶಾ ಕರೆಕ್ಟ್ ಆಗಿದೆ, ಮೂರನೇದು ಅಂತ. ಇನ್ನು ಬಿ ಅಂತ ಬಂದಾಗ ಇಲ್ಲಿ ಸಾಮಾನ್ಯ ಶಕ ಐನೂ ಸಾವಿರದ ಐನೂರ ಎಂಬತ್ತರಿಂದ ಸಾವಿರದ ಆರುನೂರ ಇಪ್ಪತ್ತಾರು ಅಂತ ಬಂದಾಗ ಎರಡನೇ ಇಬ್ರಾಹಿಂ ಶಾ ಆದ್ ಆದಿಲ್ ಶಾ ಒಂದು ಕರೆಕ್ಟ್ ಆಗಿದೆ. ಆ್ಯಂಡ್ ಮೂರನೇ ಆಪ್ಷನ್ ಸಿ ಸಿ ನೋಡಿ ಇಲ್ಲಿ ಸಾವಿರದ ಆರುನೂರ ಇಪ್ಪತ್ತಾರರಿಂದ ಸಾವಿರದ ಆರುನೂರ ಐವತ್ತಾರು ಅಂತಂದಾಗ ಏನು ಬಂದಿದೆ ಇಲ್ಲಿ ಮೊಹಮ್ಮದ್ ಆದಿಲ್ ಶಾ ಎರಡು ಅಂತ ಇದೆ. ಸೊ ಲಾಸ್ಟ್ ಒನ್ ಬಂದು ಫೋರ್ತ್ ಒನ್. ಸೊ ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ. ಇಲ್ಲಿ ಪಟ್ಟಿ ಒಂದರಲ್ಲಿ ವ್ಯಕ್ತಿಗಳು ಮತ್ತೆ ಪಟ್ಟಿ ಎರಡರಲ್ಲಿ ಅವರಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಕೆಲವೊಂದು ಅಂಶಗಳು ಅಂದರೆ ಅವರು ಬರೆದಿರುವಂತಹ ಒಂದೊಂದು ಬುಕ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಯಾರು ಯಾವ ಬುಕ್ಸ್ನ ಬರೆದ್ರು ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ ಇವಾಗ. ಸೊ ಪಟ್ಟಿ ಒಂದರಲ್ಲಿ ನೋಡಿ ಕಾಳಿದಾಸ ಅಂತ ಕೊಟ್ಟಿದ್ದಾರೆ. ಪಟ್ಟಿ ಎರಡರಲ್ಲಿ ಕಾಳಿದಾಸ ಬರೆದಿರ್ತಕ್ಕಂತಹ ಬುಕ್ಸ್ ಯಾವ್ಯಾವ್ದಿದೆ ಹಾಗಾದ್ರೆ History of India, the Asiatic Society, Sacred Book of the East, Shakuntala ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಕಾಳಿದಾಸ ಬರೆದಿರ್ತಕ್ಕಂತಹ ಪುಸ್ತಕದ ಹೆಸರು ಬಂದು ಶಾಕುಂತಲ, ಅಭಿಜ್ಞಾನ ಶಾಕುಂತಲ ಅಂತ. ಸೊ ಶಾಕುಂತಲ ಮತ್ತೆ ದುಷ್ಯಂತನ ಒಂದು ಪ್ರೇಮ ಕಥೆ ಆಗಿರುತ್ತೆ ಇದು. ಸೊ ಆಪ್ಷನ್ ಒಂದು ಇಲ್ಲಿ ಒಂದು ಅಂತ ಹಾಕೊಳ್ಳೋಣ. ಇನ್ನು Max Muller. So Max Muller ಯಾವ ಒಂದು ಕೃತಿಯನ್ನ ಬರೀತಾರೆ ಹಾಗಾದ್ರೆ the Sacred Books of the East ಅಂತ. The Sacred Books of the East ಇಲ್ಲಿ ನೋಡಿ ಇಲ್ಲಿ ಇದು second one. And next James Mill. James Mill ಅವರು ಯಾವ ಒಂದು ಕೃತಿಯನ್ನ ಬರೀತಾರೆ? ಹಿಸ್ಟ್ರಿ ಆಫ್ ಬ್ರಿಟಿಷ್ ಇಂಡಿಯಾ ಅಂತ. ಸೊ ಇಲ್ಲಿ ಹಿಸ್ಟ್ರಿ ಆಫ್ ಇಂಡಿಯಾ ಅಂತ ಇದೆ, ಇಲ್ಲಿ ನಾವು ತ್ರೀ ಅಂತ ಹಾಕೊಳ್ಳೋಣ. ಇನ್ನು ವಿಲಿಯಂ ಜೋನ್ಸ್ ಬಂದು the Asiatic society ಅಂತ ಇದೆ. ಸೊ ಇದನ್ನ ನಾವೇನ್ ಮಾಡಬೇಕು, ಇಲ್ಲಿ ಮ್ಯಾಚ್ ಮಾಡಬೇಕು. ಇಲ್ಲಿ ನೋಡಿ ಇಲ್ಲಿ ಕಾಳಿದಾಸ ಎ ಬಂದು ನಾಲ್ಕು ನಾಲ್ಕು ಎ ಆಪ್ಷನಲ್ಲಿ ಎಲ್ಲಾನು ಇದೆ ನಾಲ್ಕು ಅಂತ. ಸೊ ಈಗ ಎರಡನೇದು ನೋಡೋಣ, ಮ್ಯಾಕ್ಸ್ ಮುಲ್ಲರ್ ಬ ಬಂದು ಮೂರು. ಸೊ ಇಲ್ಲಿ ಎರಡು ಕಡೆ ಮೂರಿದೆ, ಆಪ್ಷನ್ ಎರಡು ಮತ್ತು ನಾಲ್ಕು ಎರಡು ಕಡೆನೂ ಮೂರು ಮೂರು ಅಂತ ಇದೆ. ನೆಕ್ಸ್ಟ್ ನೋಡೋಣ, ಸಿ ಬಂದ್ಬಿಟ್ಟು ಜೇಮ್ಸ್ ಮಿಲ್. ಜೇಮ್ಸ್ ಮಿಲ್ ಅವರು ಬರೆದಿರೋದು History of India. So first one. ಹಾಗಾದ್ರೆ ಆನ್ಸರ್ ಏನು? ಆಪ್ಷನ್ ಎರಡು ನೋಡಿ ಇಲ್ಲಿ ಆಪ್ಷನ್ ಎರಡು ಕರೆಕ್ಟ್ ಆಗಿದೆ, ಸರಿನಾ? ಕಾಳಿದಾಸ ಬಂದ್ಬಿಟ್ಟು ಶಾಕುಂತಲ ಫೋರ್ತ್ ಒನ್ನು, ಆಮೇಲೆ ಮ್ಯಾಕ್ಸ್ ಮುಲ್ಲರ್ ಬಂದ್ಬಿಟ್ಟು third one Sacred of the Sacred Book of the East ಅಂತ. ಆ್ಯಂಡ್ ಜೇಮ್ಸ್ ಮಿಲ್ ಬಂದ್ಬಿಟ್ಟು ಒಂದು ಹಿಸ್ಟ್ರಿ ಆಫ್ ಇಂಡಿಯಾ ಕರೆಕ್ಟ್ ಆಗಿದೆ. ಆ್ಯಂಡ್ ವಿಲಿಯಂ ಜೋನ್ಸ್ ಡಿ ಬಂದ್ಬಿಟ್ಟು ಎರಡು ನೋಡಿ ಇಲ್ಲಿ the Asiatic Society. So correct ಆಗಿದೆ. ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ಏಳನೇ ಪ್ರಶ್ನೆ, ಸಾವಿರದ ಎಂಟುನೂರ ಇದು ಒಂದು ಸ್ಟೇಟ್ಮೆಂಟ್ ಆಯ್ತಾ, ಸ್ಟೇಟ್ಮೆಂಟ್ ಯಾವ್ದು ಕರೆಕ್ಟ್ ಆಗಿದೆ ಅನ್ನೋದನ್ನ ಹೇಳಬೇಕು. ಮೊದಲನೇ ಸ್ಟೇಟ್ಮೆಂಟು, ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ಜೇಮ್ಸ್ ಪ್ರಿನ್ಸೆಪ್ ಅವರು ಅಶೋಕನ ಶಾಸನಗಳನ್ನು ಮೊಟ್ಟ ಮೊದಲ ಬಾರಿಗೆ ಓದಿದರು ಅಂತ ಇದೆ. ಇದು ಈ ಇದು ಮೊದಲನೇ ಹೇಳಿಕೆ. ಸೊ ಎರಡನೇ ಹೇಳಿಕೆ, ಅಶೋಕನ ಕಾಲದಲ್ಲಿ ಸುದರ್ಶನ ಸರೋವರದ ಅಣೆಕಟ್ಟಿಗೆ ತುಷಸ್ಪ ಎಂಬ ಅಧಿಕಾರಿಯು ಕಾಲುವೆಯನ್ನು ನಿರ್ಮಾಣ ಮಾಡಿಸಿದನು. ಸೊ ಈ ಎರಡು ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಸೊ ಈಗ ಮೊದಲನೇ ಸ್ಟೇಟ್ಮೆಂಟ್ ಬಗ್ಗೆ ನಾವು ನೋಡೋದಾದ್ರೆ, ಜೇಮ್ಸ್ ಪ್ರಿನ್ಸೆಪ್ ಏನಿದ್ದಾರೆ ಬ್ರಿಟಿಷ್ ಅಧಿಕಾರಿಯಾಗಿರ್ತಾರೆ. ಅವರು ಸಾವಿರದ ಎಂಟುನೂರ ಮೂವತ್ತ ಏಳರಲ್ಲಿ ಮೊದಲನೇ ಬಾರಿಗೆ ಅಶೋಕನ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲ್ಪಟ್ಟಂತಹ ಶಾಸನಗಳನ್ನು ಅವರು ಯಶಸ್ವಿಯಾಗಿ ಓದ್ತಾರೆ. ಇದು ಭಾರತೀಯ ಪುರಾತತ್ವ ಮತ್ತು ಇತಿಹಾಸದ ಒಂದು ಅಧ್ಯಯನದಲ್ಲಿ ಬಹಳನೇ ಒಂದು ಕ್ರಾಂತಿಕಾರಿ ಘಟ್ಟ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರುತ್ತೆ. ಹಾಗಾದ್ರೆ ಸೆಕೆಂಡ್ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ, ಅಶೋಕನ ಒಂದು ಕಾಲದಲ್ಲಿ ನಿರ್ಮಾಣಗೊಂಡಂತಹ ಒಂದು ಸರೋವರ ಏನಿದೆ ಆ ಒಂದು ಸರೋವರದ ಬ ಸರೋವರದ ಬಗ್ಗೆ ಕೇಳಿರೋದು. ಗುಜರಾತ್ ಪ್ರದೇಶದಲ್ಲಿ ಇರುವಂತಹ ಒಂದು ಸುದರ್ಶನ ಸರೋವರ ಎಂಬ ಜಲಾಶಯದ ಅಣೆಕಟ್ಟಿಗೆ ತುಷಾಸ್ ತುಷಾಸ್ಪ ಅನ್ನುವಂತಹ ಅಧಿಕಾರಿ ಕಾಲುವೆಯನ್ನು ನಿರ್ಮಾಣ ಮಾಡ್ತಾರೆ. ಇವನು ಅಶೋಕನ ಕಾಲದ ಯವನ ಮೂಲದ ಅಧಿಕಾರಿಯಾಗಿರ್ತಾರೆ ಮತ್ತೆ ಮೌರ್ಯ ಸಾಮ್ರಾಜ್ಯದ ಆಡಳಿತದಲ್ಲಿ ಕೂಡ ಅವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಕೂಡ ಈ ಒಂದು ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗಿರೋದ್ರಿಂದ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಮತ್ತೆ ಬಿ ಎರಡೂ ಸರಿ ಅನ್ನೋದು ಅನ್ನೋದು ಸಂಕೇತವನ್ನು ನಾವು ಆನ್ಸರ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಆಪ್ಷನ್ ಒಂದು ಎ ಮತ್ತೆ ಬಿ ಎರಡೂ ಕೂಡ ಸರಿ ಅನ್ನೋದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ, ಆಯ್ತಾ?
ನೆಕ್ಸ್ಟ್ ನೋಡಿ, ಇಲ್ಲಿ ಕಾಯ್ದೆಗಳನ್ನ ಕೊಟ್ಟಿದ್ದಾರೆ. ಸೊ ಆ ಕಾಯ್ದೆಗಳನ್ನ ನಾವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಆರ್ಡರ್ ವೈಸ್ ನಾವು ಬರಿಬೇಕಾಗುತ್ತೆ. ಸೊ ಇವಾಗ ಫಸ್ಟ್ ಏನು ಕೊಟ್ಟಿದ್ದಾರೆ, ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಅಂತ. ಸೊ ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಬಂದು ಎಷ್ಟರಲ್ಲಿ ಈ ಒಂದು ಕಾಯ್ದೆಯನ್ನು ಅಂಗೀಕಾರ ಮಾಡಲ್ಪಟ್ಟರು ಅಂತ ಹೇಳಿದ್ರೆ ನಾನಿಲ್ಲಿ ಹಾಕ್ತೀನಿ ಸಾವಿರದ ಏಳ್ನೂರ ಎಂಬತ್ತ ನಾಲ್ಕರಲ್ಲಿ ಪಿಟ್ಸ್ ಇಂಡಿಯಾ ಆ್ಯಕ್ಟ್, ಆಯಿತಾ. ನೆಕ್ಸ್ಟು ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತ ಇದೆ. ಸೊ ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ, ಓಕೆನಾ. ಥರ್ಡ್ ಒನ್ ಬಂದು ಮಾಂಟೆಗೋ ಜೇಮ್ಸ್ ಫೋರ್ಡ್ ಸುಧಾರಣಾ ಕಾಯ್ದೆ ಅಂತ ಇದೆ. ಸೊ ಇದು ಬಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಆಗಿತ್ತು. ಆ್ಯಂಡ್ ನೆಕ್ಸ್ಟು ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಥವಾ ರೆಗ್ಯುಲೇಟಿಂಗ್ ಕಾಯ್ದೆ ಸಾವಿರದ ಏಳ್ನೂರ ಎಪ್ಪತ್ತ ಮೂರು. ಸೊ ಇದನ್ನು ನಾವು ಆರ್ಡರ್ ವೈಸ್ ಬರೀಬೇಕು ಅಂತ ಹೇಳಿದಿದ್ದಲ್ಲ, ಹಾಗಾದರೆ ಸರಿಯಾಗಿರುವಂತಹ ಉತ್ತರ ಏನು? ಫಸ್ಟ್ ಯಾವ್ದು ಬರುತ್ತೆ? ರೆಗ್ಯುಲೇಟಿಂಗ್ ಆ್ಯಕ್ಟ್ ಬರುತ್ತೆ ಸಾವಿರದ ಏಳ್ನೂರ ಎಪ್ಪತ್ತ ಮೂರು ಎ, ಆಯಿತಾ, ಎ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಏನು ಬರುತ್ತೆ ಅಂತ ಹೇಳಿದ್ರೆ ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಬರುತ್ತೆ ಸಾವಿರದ ಏಳ್ನೂರ ಎಂಬತ್ತ ನಾಲ್ಕು. ಅದಾದಮೇಲೆ ಯಾವ್ದು ಬರುತ್ತೆ? ಬಿ ಮಿಂಟೋ ಮಾರ್ಲೆ ಸುಧಾರಣೆ ಸಾವಿರದ ಒಂಬೈನೂರ ಒಂಬತ್ತು. ಲಾಸ್ಟ್ ಒನ್ ಬಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಯಾವುದು? ಮಾಂಟೆಗೋ ಜೇಮ್ಸ್ ಫೋರ್ಡ್ ಸುಧಾರಣೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ನೋಡಿ ಸರಿಯಾಗಿರುವಂತಹ ಉತ್ತರ. ಲಾಸ್ಟಲ್ಲಿ ಡಿ, ಫಸ್ಟಲ್ಲಿ ಬಿ ಬಂದ್ ಡಿ ಬಂದಿದೆ, ಆಮೇಲೆ ಎ ಬಂದಿದೆ, ಆನಂತರ ಬಿ ಮತ್ತು ಸಿ ಆರ್ಡರ್ ವೈಸ್ ಬಂದಿದೆ. ಸೊ ಆಪ್ಷನ್ ನಾಲ್ಕು is the right answer. Next question ನೋಡಿ, ಇಲ್ಲಿ ಇಲ್ಲಿ ಕೂಡ ಬೌದ್ಧ ಸಮ್ಮೇಳನಗಳು ಎಲ್ಲಿ ಮೊದಲನೇ ಸಮ್ಮೇಳನ, ಎರಡನೇ ಸಮ್ಮೇಳನ ಹಾಗೆ ನಾಲ್ಕನೇ ಸಮ್ಮೇಳನ ತನಕ ಎಲ್ಲೆಲ್ಲಿ ಆಗಿರೋದು ಅನ್ನೋದನ್ನ ಮ್ಯಾಚ್ ಮಾಡ್ತಾ ಹೋಗ್ಬೇಕಾಗತ್ತೆ, ಆಯ್ತಾ. ಸೊ ಮೊದಲನೇ ಒಂದು ಪಟ್ಟಿನಲ್ಲಿ ಒಂದನೇ ಬೌದ್ಧ ಸಮ್ಮೇಳನ ಅಂತ ಕೊಟ್ಟಿದ್ದಾರೆ. ಸೊ ಒಂದನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತು ಹಾಗಾದ್ರೆ? ಆಪ್ಷನ್ ನೋಡಿ, ಕುಂಡಲವನ, ಪಾಟಲಿಪುತ್ರ, ವೈಶಾಲಿ, ರಾಜಗೃಹ ಅಂತ ಇದೆ. ಸೊ ಈ ಒಂದು ಪ್ರಶ್ನೆ ಇಲ್ಲಿ ಇದು ಎಲ್ಲಿ ನಡೀತು ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ರಾಜಗೃಹದಲ್ಲಿ ಮೊದಲನೇ ಒಂದು ಬೌದ್ಧ ಸಮ್ಮೇಳನ ನಡೆಯುತ್ತೆ. ಇನ್ನು ಎರಡನೇ ಒಂದು ಬೌದ್ಧ ಸಮ್ಮೇಳನ, ಸೊ ಇದು ಮೊದಲನೇ ಬೌದ್ಧ ಸಮ್ಮೇಳನ ಎಲ್ಲಿ ಎಷ್ಟರಲ್ಲಿ ಅಂತ ಹೇಳಿದ್ರೆ ಸಾವಿರದ ಸಾರಿ ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ತ ಏಳರಲ್ಲಿ, ಆಯ್ತಾ. ಬುದ್ಧನ ಪರಿನಿರ್ವಾಣದ ನಂತರ ಮಗಧದ ರಾಜಗೃಹದಲ್ಲಿ, ಅಂದ್ರೆ ಇವಾಗ ನಾವೇನು ಬಿಹಾರ ಅಂತ ಹೇಳಿ ಕರಿತೀವಲ್ಲ ಅಲ್ಲಿ ನಡೆದಿರೋ ಅಂಥದ್ದು. ಸೊ ಮೊದಲನೇ ಒಂದು ಬೌದ್ಧ ಸಮ್ಮೇಳನ. ಸೊ ಎರಡನೇ ಒಂದು ಬೌದ್ಧ ಸಮ್ಮೇಳನ ಎಷ್ಟರಲ್ಲಿ? ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ತ ಏಳರಲ್ಲಿ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ? ವೈಶಾಲಿಯಲ್ಲಿ ನಡೆಯುತ್ತೆ, ಆಪ್ಷನ್ ತ್ರೀ, ಆಯ್ತಾ. ನೆಕ್ಸ್ಟು ಮೂರನೇ ಒಂದು ಬೌದ್ಧ ಸಮ್ಮೇಳನ ಎಲ್ಲಿ ನಡೆಯುತ್ತೆ? ಮೂರನೇ ಒಂದು ಬೌದ್ಧ ಸಮ್ಮೇಳನ ಆಪ್ ಪಾಟಲಿಪುತ್ರ, ಎರಡನೇ ಆಪ್ಷನ್, ಎರಡನೇದು ಪಾಟಲಿಪುತ್ರ ಕ್ರಿಸ್ತಪೂರ್ವ ಇನ್ನೂರ ಐವತ್ತರಲ್ಲಿ ನಡೆಯುವಂಥದ್ದು. ಇವ್ ಇವಾಗ ನಾವೇನು ಪಾಟ್ನಾ ಬಿ ಪಾಟ್ನಾ ಅಂತ ಹೇಳಿ ಕರಿತೀವಲ್ಲ ಬಿಹಾರ್, ಸೊ ಅಲ್ಲಿ ನಡೆದಿರೋ ಅಂಥದ್ದು. ಆ್ಯಂಡ್ ಫೋರ್ತ್ ಒನ್ ನಾಲ್ಕನೇ ಒಂದು ಬೌದ್ಧ ಸಮ್ಮೇಳನ ಕಾಶ್ಮೀರದ ಕುಂಡಲವನ ಅಥವಾ ಕುಂಡಲಿವನ ಅಂತ ಏನು ಹೇಳ್ತೀವಲ್ಲ, ಕ್ರಿಸ್ತ ಶಕ ನೂರರಲ್ಲಿ ನಡೆದಿರೋ ಅಂಥದ್ದು ನಾಲ್ಕನೇ ಒಂದಿದ್ದು. ಸೊ ಹಾಗಾದರೆ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಮ್ಯಾಚ್ ಮಾಡೋಣ. ಒಂದು ಒಂದನೇ ಬೌದ್ಧ ಸಮ್ಮೇಳನ ಅಂತ ಬಂದಾಗ ನಾಲ್ಕು ಆಯ್ತಾ, ಇಲ್ಲಿ ಸೆಕೆಂಡ್ ಆಪ್ಷನ್ ಅಲ್ಲಿ ಇದೆ ನಾಲ್ಕು. ಆ್ಯಂಡ್ ಎರಡನೇ ಬೌದ್ಧ ಸಮ್ಮೇಳನ ಎಲ್ಲಿ ಬಂದಿದೆ? ಮೂರು, ವೈಶಾಲಿಯಲ್ಲಿ. ಸೊ ಇದು ಕರೆಕ್ಟ್ ಆಗಿದೆ. ಮೂರನೇ ಒಂದು ಬೌದ್ಧ ಸಮ್ಮೇಳನ ಎಲ್ಲಿ ಬಂದಿದೆ? ಪಾಟಲಿಪುತ್ರ. ಆ್ಯಂಡ್ ನಾಲ್ಕನೇ ಪಾಟಲಿಪುತ್ರ ಎರಡು ಕರೆಕ್ಟ್ ಆಗಿದೆ. ಆ್ಯಂಡ್ ನಾಲ್ಕನೇ ಬೌದ್ಧ ಸಮ್ಮೇಳನ ಕಾಶ್ಮೀರದ ಕುಂಡಲಿವನ. ಹಾಗಾಗಿ ಆಪ್ಷನ್ ಎರಡು ಇಲ್ಲಿ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಒಂದು ಲಾಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಹತ್ತನೇ ಒಂದು ಪ್ರಶ್ನೆ ಏನು ಕೊಟ್ಟಿದ್ದಾರೆ ಗೊತ್ತಾ? ಇಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿನ ಕವಿಗಳ ಸರಿಯಾದ ಗುಂಪು ಯಾವುದು ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಇಲ್ಲಿ ಬಹಳಷ್ಟು ಆಪ್ಷನ್ಸ್ ಇದೆ ನೋಡಿ. ತ್ರಿವಿಕ್ರಮ, ಹಲಾಯುಧ, ಜಿನಸೇನ, ಗುಣಭದ್ರ. ಹಾಗೆಯೇ ತ್ರಿವಿಕ್ರಮ, ಹಲ ಹಲಾಯುಧ, ಜಿನಸೇನ, ರವಿಕೀರ್ತಿ, ಹಲಾಯುಧ, ಜಿನಸೇನ, ಗುಣಭದ್ರ, ವಿಜ್ಜಿಕ, ರವಿಕೀರ್ತಿ, ವಿಜ್ಜಿಕ, ಆಕಳಂಕ ಮತ್ತು ಶಿವ ಭಟ್ಟಾರಕ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ತ್ರಿವಿಕ್ರಮ ಭಟ್ಟ, ಹಾಗೆಯೇ ಹಲಾಯುಧ, ಜಿನಸೇನ ಮತ್ತು ಗುಣಭದ್ರ ಏನಿದೆ, ಸೊ ಈ ಈ ನಾಲ್ಕು ಜನ ಕವಿಗಳು ರಾಷ್ಟ್ರಕೂಟರ ಕಾಲದಲ್ಲಿ ಇದ್ದಂತಹ ಕವಿಗಳಾಗಿರ್ತಾರೆ. ಸೊ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ. ಸೊ ನೋಡಿದ್ರಲ್ಲ G P S T R ಅಲ್ಲಿ ಯಾವ ರೀತಿಯಂತಹ ಕ್ವಶನ್ಸ್ಗಳನ್ನ ಕೇಳ್ಬೋದು, ಕೇಳಿದ್ರು ಅನ್ನೋದು. ಸೊ ಇದು ಹಳೆಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಆ್ಯಂಡ್ ಮುಂದಿನ ವಿಡಿಯೋಗಳಲ್ಲಿ ಮುಂದುವರೆದ ಪ್ರಶ್ನೆಗಳನ್ನ ನಾನು ಕೇಳ್ತಾ ಹೋಗ್ತೀನಿ, ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.